ಜರ ಮುಂದೆ ಬರಪ್ಪ, ನೀವು ಕಾಣ್ಬೇಕು. ಓಕೆನಾ?
ಬರ, ಹಂಗೆ ಹಂಗೆ ನಡ್ಕೋತ ಬರ್.
ಸರ್ ಸರ್
ಅಣ್ಣ, ನೀವು ಮುಳುಗ್ತೀರ.
ಜರ ಮುಂದೆ ಸರ್ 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 ಮುಂದೆ ಹೋಗಿದೆ ಸರ್ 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 ಆ ಕಡೆ ಹೋಗು ಸರ್, ಆ ಕಡೆ ಈ ಕಡೆ ಸರ್, ಆ ಕಡೆ ಹೋಗ್ಬೇಕು ಸರ್, ಆ ಕಡೆ ಮುಂದೆ ಹೋಗ್ಬೇಕು ಸರ್. ಸರ್ ಈ ಕಡೆ ಬೇಡ ಸರ್.
ಅರವಿಂದ್ ಹಳ್ಳು ಹೋಗ್ನಿ. ಏ ಇದು ಅರವಿಂದ.
ಇಲ್ಲ, ಆ ಕಡೆ ನಿಮಿಲ್ರಿ ಈಗ. ಆಯ್ತಾಯ್ತು, ಈಗ ಏನಿಲ್ಲ, ಈಗ ಹಂಗೆ ಇಲ್ಲ.
ಈಗ ಹೊಲದ.
ಬಾ ಬಾ ಈಗ.
ಹೋರಿ ಯಾರೋ ಒಬ್ರು.
ಅಲ್ಲೇ ನಿಂದ್ರಿ. ಅಂದ್ರೆ ಇದು ಹಿಂದಿನ ಹೊಲದ ಪರಿಸ್ಥಿತಿ ಗೊತ್ತಾಗ.
ಬಸ್.
ಆ ಬಿದ್ರಿ ಬಿ ಇಸಲು ಆಡ್ತೀನಿ ನಂಗೆ.
ಇಲ್ರಿ.
ಹಿಂದೆ ಹೋಗ್ಬೇಡಿ ಸರ್, ಅಲ್ಲೇ ನಿಂದ್ರಿ ನೀವು. ಆ ಕಡೆದ ಈ ಕಡೆದ ಅಲ್ಲೇ ನಿಂದ್ರಿ, 12 ಫೀಟ್ ಅದ ರೋಡ್.
ಇಲ್ಲ ಇಲ್ಲ.
ಸರ್
ಸರ್ ಇಲ್ಲ ಬರ್ರಿ.
ನಾವು ಕೊರಿಯರ್ ಬರೋದು ನೀವು ಹೋಗಿರಿ ಸರ್, ಬ್ಯಾಡ್ರಿ.
ಅಣ್ಣ, ಅಲ್ಲಿ ಮುಂದ ರೋಡ್ ಹೊಡೆದಿದ್ದಾರೆ.
ಈ ಕಡೆ ಬರ್ರಿ ಹಿಂಗೆ.
ನೀರು.
ನೀರು
ಕಾಲ್ ಎತ್ತರ್ ಕಾಲ್ ಮುಂದಕ್ಕೆ ಹೋಗ್ತದೆ, ಹಿಂಗ ಕಾಲ್ ಎತ್ಕೊಡ್ರಿ ಸರ.
ಬಲ್ಲಿಂಟ
ಎರಡು ಕಂಬ ನಡ್ಬರ್ಕ.
ಈಗ ರೀ ಸರ, ಇನ್ಸೂರೆನ್ಸ್ ಬಾಲ್ಕಿ ತಾಲೂಕ ಯಾವಾಗ್ಲೂ ಬರ್ತದೆ ಸರ. ನಮ್ಮ Basavakalyan ತಾಲೂಕ ಇನ್ಸೂರೆನ್ಸ್ ಬರಲ್ಲ ಸರ.
ಈ ಸಲ ಎಲ್ಲರಿಗೂ ಇನ್ಶೂರೆನ್ಸ್ ಸಿಗಂಗ ನಮ್ ಪ್ರಯತ್ನ ಅಂತೂ ಕೂಬ್ ಇರ್ತದೆ.
ನೀವು ಮಾಡತ್ತೀರಿ, ನಾವು ಅದಕ್ಕೆ ಈ ವರ್ಷ ರೀ ಸರ್, ಯಾವಾಗ ಪ್ರತಿ ವರ್ಷನೂ.
ಎಲ್ಲರಿಗೂ ಇನ್ಶೂರೆನ್ಸ್ ಸಿಗ್ಬೇಕು, ಯಾರಿಗೆ ಯಾವುದೇ ಕಾರಣಕ್ಕೆ ಬಿಡಲ್ಲ ನಾನು. ಇನ್ಶೂರೆನ್ಸ್ ಕೊಡಲಿ, ಪರಿಹಾರ ಕೊಡಲಿ, ಈ ಸಲ ಅನ್ಯಾಯ ಮಾಡ್ಲಿಕ್ಕೆ ನಾ ಯಾವ ಕಾರಣಕ್ಕೂ ಬಿಡಲ್ಲ.
ಥೋಡೆ ರೈತರಿಗೆ ಅದು ಯಾವ್ದ ಮೊಬೈಲ್ದಾಗ ಮಾಡಂತದು ಯಾರಿಗೂ ಫೇಲ್ ಆಗ್ಯದ. ಇನ್ಸೂರೆನ್ಸ್ ಆಫೀಸ್ದವ್ರು ಹೇಳ್ತಾರ ಮೊಬೈಲ್ದಾಗೆ ಮಾಡ್ರಿ ಅಂತಾರೆ. ಅವು ಎಷ್ಟೋ ಮಂದಿ ಸುಳ್ಳೇ ಆಗ್ಯದ.
ಸಾವಕಾಶ
ಯಾಕ್ರಿ ಮೊಬೈಲ್ದಾಗ ಹುಷಾರಿದ್ದರು ಯಾಪ ಏನೋ ಎತ್ತರು ಮೆಸೇಜ್ ಮಾಡಲು ಬರ್ಲು.
ಈಗ ಥೋಡಿ ಇಳ್ದ್ಯಾ ಸರ್, ಒಂದ್ ಗಂಟೆದಾಗ ಕಮ್ಮಿ ಆಗ್ಯದ ಸರ್.
ಕಮ್ಮಗ
ಹಾ, ಒಂದ್ ಗಂಟೆದಾಗ ಕಮ್ಮಿ ಆಗ್ಯದ ಸರ್.
ಇಲ್ಲ, ಆ ನೀರಿಂದ ಗಾಡಿ ಕೊಡ್ಸಾರ ಇಲ್ಲ ಐದು ರಾಗದು ಮಾಡೋದು ಬರ್ರಿ.
ನಾನು ಮಾಡಿಲ್ಲಪ್ಪ.
ಏನ್ ಮತ್ತೇನು ಕೊಟ್ರೇನ್ ಗೇಟ್ಗಳು ಓಪನ್ ಮಾಡಿ
ಇಲ್ಲ, ಯಾಕಂದ್ರೆ ನಮ್ಕಿನ್ನ ಕಂಪೇರಿಟಿವ್ಲಿ ಮಹಾರಾಷ್ಟ್ರ ಮಳಿ ಬಕ್ಕಳದ್
ಭಾಳ ಅದ ರೀ.
ನಿನ್ನೆ ಸೋಲಾಪುರ ಹೊಸ ಟ್ರೈನ್ಗಳು ಕ್ಯಾನ್ಸಲ್ ಮಾಡ್ಯಾರ ವಾಯ ಬೀದರ್ ಹಾಕಿ
ಅದೇ ಅದರದಿಂದ ಇದು.
ನಿಮ್ ಸೇಮ್ ಬಂದಿರಲ್ಲ ಅವ್ರ.
ಏಕೆ ವಸ್ತುವಲ್ಲ. ಅದಕ್ಕೆ CM ಅವರು ನಿನ್ನ ಅರ್ಜೆಂಟ್ ಇಮಿಡಿಯೇಟ್ಲಿ ಇಲ್ಲಿ ನೀರಾಗ ಅವ್ರದ್ದು ಬಂದ್ರು.
ಅವ್ರದ್ ಬಂದ್ರ
ಮೇನ್ ಸೋಲಾಪುರ ಹೈವೇ ಬಂದಿತ್ತು ಸರ್, ಇಲ್ಲಿ ಲಾಂಬೋಟಿ ಬಲ್ಲಿ, ಲಾಂಬೋಟಿ ಸೋಲಾಪುರ ಹೈವೇ ಬಂದಿತ್ತು ಸರ್.
ಈಗ ಫಡ್ನವೀಸ್ ಅವರು ನೀವು ಬರ್ತೀರಂದ್ರೆ ಹೋಗ್ತಿದ್ದೆ ನಾವು.
ಈ ಪ್ರೆಸೆಂಟ್
ನೀನು
ನನಗೆ ಯಾರು ಹೇಳಿ
ಭವಿಷ್ಯ
ಅದೇ ಅಂತ ಸೋಲಾಪುರ ಅಂತೂ ಒಟ್ಟು ಬಂದಿದೆ ಪೂರ ಎಲ್ಲರೂ ಹೊಸ ಪೂರ ಆ ಕಡೆ
ಸರ್, ಇದು ಬ್ರಿಡ್ಜ್ ಮಾಡಪ್ರಿ ಸರ್. ಸರ್, ಇದು ಬ್ರಿಡ್ಜ್ ಮಾಡಪ್ರಿ, ಥೋಡಿ ಗಲ್ತಿ ಮಾಡ್ಯಾರ ಸರ್ ಅವ್ರು.
ಮಾಡ್ತಾರೆ, ಎಷ್ಟು ಮಾಡ್ತಾರೆ ಅಂಬೋದಿರ್ತದೆ.
ಹಿಂಗೆ ತೆಳಗ್ ಮಾಡ್ಯಾರ ಸರ್.
ನೀಟಾಗಿ ಮಾಡೋದು ಅಳೋರು ಮಾಡ್ರೆ ಚಲೋ ಅದ ಅಂತಾರಲ್ಲ. ಅದು ಕುಡ್ರಿ ಇದು ಕುಡ್ರಿ ಅಂಬದ್ರಾಗೆ ಜನ
ಇದು ಬ್ರಿಡ್ಜ್ ಓಪನ್ ಅದ ಸರ್. ಇದು ಮಾಡಿದ ತಪ್ಪು ಸರ್.
ಬ್ರಿಡ್ಜ್ ಭಾಳ ನೀರೇ ಬರಲ್ಲ ಸರ್ ಅದು ಬ್ರಿಡ್ಜ್ ಈಗ.
ಸರ್, ಇದು ಮೇಜರ್, ಇದು ನೀರು ಹೋಗೋದು ಇದು ಒಂದು ಇದು ಅದ ಸರ್.
ಹಿಂಗ ಅದು ಟರ್ನ್ ಮಾಡಿ ಮ್ಯಾಲೆ ಟರ್ನ್ ಮಾಡ್ಯಾರ ಸರ್.
ಸರ್, ಬ್ರಿಡ್ಜ್ ಮಾಡಿದ ಏನದ ಅಂದ್ರೆ ಭಾಳ ತಪ್ಪು ಮಾಡ್ಯಾರ ಸರ್. ಹೊಲ ಎಲ್ಲ ಹೋಗೋದು ವ್ಯವಸ್ಥೆ ಬ್ರಿಡ್ಜ್ ಮಾಡ್ಯಾರ ಸರ್.
0 ಪಾಯಿಂಟ್ ಅಲ್ಲಿಗೆ ಅದ ರೀ.
ಅಲ್ಲ, ಬ್ರಿಡ್ಜ್ ಮಾಡ್ದವ್ರು ಬಾಲ್ಕಿದವ್ರ ನಾವು
ಇಲ್ಲ ಇಲ್ಲ, ನಾನು ಐದು ಇಲ್ಲ ರೀ, ಇಲ್ಲ ಗಾಡಿ ಅವ ರೀ. ಗಾಡಿ ಬರ್ತದ ಗಾಡಿ ಇಲ್ಲ.
ಕಿಲ್ಲರ್ ನಿಂದ್ರ.
ಬರ್ರಿ ಸರ್, ಬರ್ರಿ. ಬಸ್ ಬಸ್ ಬಸ್. ಈ ಕಡೆ ಬರ್ತ, ಈ ಕಡೆ ಬರ್ತ, ಹಾ, ಈ ಕಡೆ ಬರ್ತ. ಈ ಕಡೆ ನೋಡಿ ಅಲ್ಲ, ಆ ಕಡೆ ನೋಡಿ ಅಲ್ಲ, ಯಾಕ ಆ ಕಡೆ
ಅಣ್ಣ,
ಹಾ, ಸೈಡ್ ಸೈಡ್ ಸೈಡ್.
ಕೊಂಗ್ಳಿ ಮಂದಿ ಬ್ರಿಡ್ಜ್ ಮೇಲೆ ಬಂದು ನಿಂತಾರ ನೋಡ್ರಿ ಸೈಡ್ ಹೇಳ್ತಾರೆ. ಅಲ್ಲಿ ತಕ ಅದ ನೋಡ್ರಿ ಬ್ರಿಡ್ಜ್.
ಈ ಕಡೆ, ಈ ಕಡೆ ನೋಡ್ರಿ.
ಆ ಕಡೆ ಗಾಡಿ ಅದ ರೀ, ಆ ಕಡೆ ಹೋಗ್ಬೇಡ್ರಿ.
ಇಲ್ಲ ಬಿದ್ರಿ ಅಂದ್ರೆ ಮತ್ತೆ ಹಂಗ ಬರ್ತದ ಅಲ್ಲಿದ.
ಖುನದ ಖುನದ ಇಲ್ಲ ಬಂದಿದ್ದು ಸೀದಾನೇ ರೋಡ್ ಅದ ಹಿಂಗೆ.
ಈ ಕಡೆ, ಈ ಕಡೆ ಸರ್.
ಇದು ಏನದ ಖುನದ ಇಷ್ಟೇ.
ಅಣ್ಣ, ಈ ಕಡೆ, ಈ ಕಡೆ ಬರ್ ಸರ್ ನೀವು. ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಾಗೂ ಕೃಷಿ ಸಚಿವರಾದಂಥ ಚಲುವರಾಯ ಸ್ವಾಮಿಯವರಿಗೆ, ಕಂದಾಯ ಸಚಿವರಾದಂಥ ಕೃಷ್ಣ ಬೈರೇಗೌಡರಿಗೆ ಬಸವ ಕಲ್ಯಾಣದ ಶಾಸಕ ನಾನು ಶರಣು ಸಲಗರ್ ಕೈ ಮುಗಿದು ವಿನಂತಿಯನ್ನ ಮಾಡ್ತೇನೆ. ಇವತ್ತು ಬಸವ ಕಲ್ಯಾಣ ವಿಧಾನಸಭಾ ಮತಕ್ಷೇತ್ರದಲ್ಲಿ ಸುಮಾರು 1,25,000 ಹೆಕ್ಟೇರ್ನಲ್ಲಿ ಬೆಳೆಗಳ ಬಿತ್ತನೆಯಾಗಿತ್ತು. ಈ ಧಾರಾಕಾರದ ಮಳೆಯಿಂದ ಇವತ್ತು ಸುಮಾರು ಒಂದು 10ರಿಂದ 15 ಸಾವಿರ ಹೆಕ್ಟೇರ್ ತೊಗರಿ ಹಾಗೂ ಒಂದು 12ರಿಂದ 15 ಸಾವಿರ ಹೆಕ್ಟೇರ್ ಸೋಯಾಬೀನ್, ಒಂದು 5,000 ಹೆಕ್ಟೇರ್ ಉದ್ದು, ಒಂದು 7ರಿಂದ 8 ಸಾವಿರ ಹೆಕ್ಟೇರ್ ಹೆಸರು ಸಂಪೂರ್ಣ ಬೆಳೆ ಹಾಳಾಗಿ ಹೋಗಿದೆ. ಇವತ್ತು ಬೆಳಗ್ಗೆಯಿಂದ ಪ್ರತಿಯೊಂದು ಹೊಲಗದ್ದೆಗಳಿಗೆ ಹೋಗಿ ಇವತ್ತು ತೊಗರಿ ಆಗಿರ್ಬೋದು, ಕಬ್ಬಾಗಿರ್ಬೋದು, ನೀರಿನಲ್ಲಿ ಇರ್ತಕ್ಕಂಥದ್ದು ನಾನು ಲೈವ್ ಮುಖಾಂತರ ಈಗಾಗಲೇ ಬಂದು ಮಾತನಾಡಿದ್ದೇನೆ. ಇವತ್ತು ತಾವು ನೋಡ್ಬೋದು ಈ ಸೋಯಾಬೀನ್ ಪರಿಸ್ಥಿತಿ ಯಾವ ರೀತಿ ಆಗಿದೆ ಅಂತಕ್ಕಂಥದ್ದು, ತೊಗರಿ ಏನೂ ಇಲ್ಲ ಅಂತಕ್ಕಂಥದ್ದು ತಾವು ನೋಡ್ಬೋದು. ಇದು ತೊಗರಿ, ಇದು ಸೋಯಾಬೀನ್, ಇದು ತೊಗರಿ, ಇದು ಸೋಯಾಬೀನ್. ಹಾಗಾಗಿ ಸುಮಾರು 50,000 ಹೆಕ್ಟೇರ್ನಷ್ಟು ಉದ್ದು, ಹೆಸರು, ತೊಗರಿ, ಸೋಯಾಬೀನ್ ಸಂಪೂರ್ಣವಾಗಿ ಹಾಳಾಗಿರ್ತಕ್ಕಂಥದ್ದು ತಮಗೆ ತೋರಿಸ್ತಕ್ಕಂಥ ಪ್ರಯತ್ನ ನಾನು ಮಾಡಿದ್ದೇನೆ. ಹಾಗಾಗಿ ನಮ್ಮ ಭಾಗದ ರೈತರು ಬದುಕಬೇಕಾದ್ರೆ ತಾವು ಆದಷ್ಟು ಶೀಘ್ರ ಬಂದು, ತಾವೇ ಖುದ್ದಾಗಿ ಬಂದು ವಿಸಿಟ್ ಮಾಡಿ ರೈತರಿಗೆ ಕಣ್ಣೀರು ಒರೆಸ್ತಕ್ಕಂಥ ಕೆಲಸ ಮಾಡಿ ಕೂಡಲೇ ರೈತರಿಗೆ ಸಮರ್ಪಕವಾದಂಥ ಪರಿಹಾರ ಕೊಡಿಸೋದ್ರ ಮುಖಾಂತರ, ಪ್ರಾಮಾಣಿಕವಾದಂಥ ಇನ್ಶೂರೆನ್ಸ್ ಅವ್ರಿಗೆ ಕೊಡಿಸೋದ್ರ ಮುಖಾಂತರ ರೈತರಿಗೆ ಬೆನ್ನೆಲುಬಾಗಿ ನಿಂದಿರ್ಬೇಕಂತ ಹೇಳಿ ಈ ನೆಲದ ಶಾಸಕನಾಗಿ ವಿನಂತಿಯನ್ನು ಮಾಡ್ತೇನೆ. ಧನ್ಯವಾದಗಳು.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.